ಬೆಂಗಳೂರಿನ ಈ ಸುಂದರ ಪರಿಸರ ಇರುವುದು ಕಬ್ಬನ್ ಪಾರ್ಕ್ನಲ್ಲಿ. ಈ ಹತ್ತಿರದಲ್ಲೇ ಇಲ್ಲಿ ಕೇಂದ್ರ ಗ್ರಂಥಾಲಯ ಇದೆ. ಹೀಗೇನೆ ಈ ದಿವಸ ವಿಶೇಷವಾಗಿ ಇಲ್ಲಿ ಕವನ ವಾಚನಕ್ಕೆ ಅಂತ ಒಬ್ಬ ಕವಿ ಸಿಕ್ಕಿದ್ದಾರೆ. ಇವರು ಹರಿಹರದ ಎಚ್ ಕೆ ಕೊಟ್ರಪ್ಪನವರು. ಈ ದಿವಸ ಇಲ್ಲಿ ಪುಸ್ತಕ ಪುಸ್ತಕವನ್ನು ತಾವು ಬರೆದಂಥ ಪುಸ್ತಕವನ್ನು ಇಲ್ಲಿ ಗ್ರಂಥಾಲಯದಲ್ಲಿ ನೋಂದಣಿ ಮಾಡಿಸೋದಕ್ಕೆ ಅಂತ ಬಂದಿದ್ದರು. ನಾನು ಸಹ ಅದೇ ಉದ್ದೇಶದಿಂದ ಇಲ್ಲಿ ಬಂದಿದ್ದೆ. ಈ ದಿವಸ ಇವರು ಸಿಕ್ಕಿದ್ದಾರೆ, ಹರಿಹರದ ಕವಿ ಎಚ್ ಕೆ ಕೊಟ್ರಪ್ಪನವರು. ಇವರಿಂದ ಈಗ ಅವರದೇ ಕೃತಿಯ ಒಂದು ಕವಿತೆ ಹೌ ಅವ್ವ ಹಚ್ಚಿದ ದೀಪ ಎಂಬ ಕವಿತೆಯನ್ನು ವಾಚನ ಮಾಡಲಿದ್ದಾರೆ ಶ್ರೀಯುತ ಎಚ್ ಕೆ ಕೊಟ್ರಪ್ಪ ಹರಿಹರ ಇವರು.
ಅಲ್ಲ, ಸ್ವಲ್ಪ ಕಟ್ ಮಾಡಿ. ಇನ್ನು ನೆನಪುಂಟು ಅಂದಿನ ಆ ದಿನಗಳು. ಚಿಕ್ಕದಾದ ಗುಡಿಸಲಿನಲ್ಲಿ ಇದ್ದೆವು ಅವ್ವ, ಅಪ್ಪ, ಅಕ್ಕ, ನಾನು, ಜತೆಗೆ ಕೋಳಿ, ಕುರಿ, ನಾಯಿ. ಉಣ್ಣಾಕ ಮಲ್ಗಾಕ ಅದೇ ಜಾಗ, ಉಣ್ಣಾಕ ಮಲ್ಗಾಕ ಅದೇ ಜಾಗ. ನಾಯಿ, ಕುರಿ, ಕೋಳಿಗಳಿಗೂ ಅದರಲ್ಲೂ ಪಾಲು. ಗಟಾರದ ಕಟ್ಟೆಯೇ ನಮಗೆ ಜಳಕದ ಮನೆ, ಗಟಾರದ ಕಟ್ಟೆಯೇ ನಮಗೆ ಜಳಕದ ಮನೆ. ಸೂರ್ಯ ಕಣ್ಬಿಡುವ ಮುಂಚೆನೇ ಅವ್ವ ಅಕ್ಕನ ಜಳಕ ಆಗತಿತ್ತು. ಆ ಪುಟ್ಟ ಗುಡಿಸಲಿನಲ್ಲೇ ದೇವರಿಗೂ ಸಣ್ಣ ಜಗಲಿ ಇತ್ತು. ಆ ಪುಟ್ಟ ಗುಡಿಸಲಿನಲ್ಲೇ ದೇವರಿಗೂ ಸಣ್ಣ ಜಗಲಿ ಇತ್ತು. ದೇವರ ಫೋಟೋ ಮುಂದೆ ಸಣ್ಣನೆ ದೀಪ ಸ್ವಲ್ಪ ಹೊತ್ತು ಇರುತ್ತಿತ್ತು. ಅವ್ವ ಹೇಳಿದಂತೆ ಅಕ್ಕ ಪೂಜೆ ಮಾಡಿ ದೇವರ ಪದ ಹೇಳುತ್ತಿದ್ದಳು. ಅಷ್ಟೊತ್ತಿಗೆ ಅಪ್ಪ ನನ್ನನ್ನು ಎಬ್ಬಿಸುತ್ತಿದ್ದ. ಅವ್ವ ಒಲೆಗಳನ್ನು ಕೆಮ್ಮಣ್ಣಿನಿಂದ ಸಾರಿಸಿ ಅರಿಶಿನ ಕುಂಕುಮ ಹಚ್ಚಿ ಕೈ ಮುಗಿದು ಒಲೆಗೆ ಉರಿ ಹಾಕುತ್ತಿದ್ದಳು. ಮಾಡಿದ ಎಂಟು ರೊಟ್ಟೆಗಳಲ್ಲಿ ಮಾಡಿದ ಎಂಟು ರೊಟ್ಟೆಗಳಲ್ಲಿ ಮಧ್ಯಾಹ್ನದ ಊಟಕ್ಕೆ ಆರು, ಎರಡು ರೊಟ್ಟೆ ಬೆಳಗಿನ ಹೊತ್ತಿಗೆ. ಅವ್ವ ಬುತ್ತಿ ಕೊ ಅವ್ವ ಬುತ್ತಿ ಕಟ್ಟಿಕೊಂಡು ಬೆಳಗ್ಗೆ ಹೋದರೆ ಮತ್ತೆ ಬರುವುದು ಸೂರ್ಯ ಕಣ್ಮುಚ್ಚಿದ ಮೇಲೆಯೇ. ಅವ್ವ ಬುತ್ತಿ ಕಟ್ಟಿಕೊಂಡು ಬೆಳಿಗ್ಗೆ ಹೋದರೆ ಮತ್ತೆ ಬರುವುದು ಸೂರ್ಯ ಕಣ್ಣು ಮುಚ್ಚಿದ ಮೇಲೆಯೇ. ಅಪ್ಪ ಕುಡಿತದ ಚಟದಿಂದ ಅಪ್ಪ ಕುಡಿತದ ಚಟದಿಂದ ಸೊರಗಿ ಸಣ್ಣಗಾಗಿದ್ದ. ಅವ್ವನೇ ಕೂಲಿ ಮಾಡಿ ಸಲಹುತ್ತಿದ್ದಳು ನಮ್ಮನ್ನೆಲ್ಲ.
ಹಗಲು ರಾತ್ರಿ ಯಂತ್ರದಂತೆ ದುಡಿದು ದಣಿದರೂ, ಹಗಲು ರಾತ್ರಿ ಯಂತ್ರದಂತೆ ದುಡಿದು ದಣಿದರೂ ಅವ್ವ ಮಕ್ಕಳನ್ನು ನೋಡಿ ಹಿರಿ ಹಿರಿ ಹಿಗ್ಗುತ್ತಿದ್ದಳು. ಕಡು ಬಡತನವಿದ್ದರೂ ಕಡು ಬಡತನವಿದ್ದರೂ ಕಡ ಕೊಡುವಷ್ಟು ಇತ್ತು ಹೃದಯವಂತಿಕೆ. ಕಡು ಬಡತನವಿದ್ದರೂ ಕಡ ಕೊಡುವಷ್ಟು ಇತ್ತು ಹೃದಯವಂತಿಕೆ. ದಿನ ಕಳೆದಂತೆ ಅಕ್ಕನ ಮದುವೆಯೂ ಆಯಿತು. ಸ್ವಲ್ಪ ದಿನಗಳ ಮೇಲೆ ಸ್ವಲ್ಪ ದಿನಗಳ ಮೇಲೆ ಅವ್ವ ಅಪ್ಪನ ತೊಡೆಯ ಮೇಲೆಯೇ ಪ್ರಾಣ ಬಿಟ್ಟ. ದೇಶ ಭಾಷೆಯ ಗಂಧ ತಿಳಿಯದ, ದೇಶ ಭಾಷೆಯ ಗಂಧ ತಿಳಿಯದ, ಓದು ಬರಹ ಬಾರದ ಅವ್ವ, ದೇಶ ಭಾಷೆಯ ಗಂಧ ತಿಳಿಯದ, ಓದು ಬರಹ ಬಾರದ ಅವ್ವ, ಹಂಚಿಕೊಂಡು ತಿನ್ನುವುದ ಕಲೆ, ಹಂಚಿಕೊಂಡು ತಿನ್ನುವುದ ಕಲೆ, ಕಾಯಕದಲ್ಲಿ ದೇವರ ಹುಡುಕು, ಕಾಯಕದಲ್ಲಿ ದೇವರ ಹುಡುಕು ಎನ್ನುತ್ತಾ ಕಣ್ಮರೆಯಾದಳು ಆ ಗುಡಿಸಲಿಗೆ ಬೆಳಕನ್ನಿಟ್ಟು, ಆ ಗುಡಿಸಲಿಗೆ ಬೆಳಕನ್ನಿಟ್ಟು. ನಮಸ್ಕಾರ.